A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಂಗೆ ಏನಾಗ್ಯದ ರೀ ಅಕ್ಕೋರೆ?
ಎಲ್ಲ ಜಗಲಿ ಮ್ಯಾಗ ದೀಪ ಹಚ್ಚಿದೇವ್ರಿ, ದೇವ್ರ ಪೂಜೆ ಮಾಡಿ ಅದೇ ಬಂದೀನಿ ರೀ. ಬ್ಯಾಳೆ ಹಾಕಿನಿ ಹೊರಗೆ.
ಹಾಂ ರೀ.
ಕೌದಿ ಗಂಟಿಗೆ ಹತ್ತಿದ್ರಿ, ಒಟ್ಟು ಬಂಗಾರ ರೊಕ್ಕ ಎಲ್ಲ ಸುಟ್ಟವ್ರಿ.
ಹ್ಞೂ ರೀ. ನಿಮ್ಮ ಹೆಸ್ರು ಏನು ರೀ?
ಸುಜಾತ ರೀ.
ಹಾಂ ರೀ.
ಆನ್ ಮಾಡಿದ್ರೆ ಎಲ್ಲ ಸತ್ಯನಾಶ ಆಗಿ ಹೋಯ್ತು.
ಎಲ್ಲ ಜಗಲಿ ಮ್ಯಾಗ ದೀಪ ಹಚ್ಚಿದೇವ್ರಿ, ದೇವ್ರ ಪೂಜೆ ಮಾಡಿ ಅದೇ ಬಂದೀನಿ ರೀ. ಬ್ಯಾಳೆ ಹಾಕಿನಿ ಹೊರಗೆ.
ಹಾಂ ರೀ.
ಕೌದಿ ಗಂಟಿಗೆ ಹತ್ತಿದ್ರಿ, ಒಟ್ಟು ಬಂಗಾರ ರೊಕ್ಕ ಎಲ್ಲ ಸುಟ್ಟವ್ರಿ.
ಹ್ಞೂ ರೀ. ನಿಮ್ಮ ಹೆಸ್ರು ಏನು ರೀ?
ಸುಜಾತ ರೀ.
ಹಾಂ ರೀ.
ಆನ್ ಮಾಡಿದ್ರೆ ಎಲ್ಲ ಸತ್ಯನಾಶ ಆಗಿ ಹೋಯ್ತು.
ಹಾಂ ರೀ.
ಒಟ್ಟು ಕಾಗದ ಪತ್ರ ಸಹಿತ ಉಳಿದಿಲ್ಲ ರೀ. ಹೌತ್ಗಳು ಕಾಸುಗಳು ಸಹಿತ ಇಲ್ಲ, ಅರ್ಧಂಗೆ ಆಗಿಬಿಟ್ಟ ನೋಡ್ರಿ.
ಬಂಗಾರ ಎಟ್ ನಿಮ್ಮ ಅತ್ತು ನಿಂದು ಹೇಳ್ದಂಗೆ ಎಲ್ಲನೇ ಅದು.
ಜಗಲಿ ಮ್ಯಾಲ ದೀಪ ಹಚ್ಚಿದೆವು. ದೀಪ ಹಚ್ಚಿಂದ ಬೆಕ್ಕು ಒಯ್ದು ಕೌದಿ ಮೇಲೆ ಇಟ್ಟು ಒಟ್ಟು ಕೌದಿ ಗೀದಿ ಎಲ್ಲ ಸುಟ್ಟವ್ರಿ, ರೊಕ್ಕ ಸುಟ್ಟವ.
ಎಷ್ಟಿದ್ದು ರೊಕ್ಕ ರೀ?
ರೊಕ್ಕ ಆರು ಲಕ್ಷ ರೂಪಾಯಿ ಇದ್ದವು ರೀ.
ಹ್ಞೂ ರೀ.
ಮತ್ತು ಬಂಗಾರ ಸುಟ್ಟವ.
ಬಂಗಾರ ಎಟ್ಟು ರೀ?
ಬಂಗಾರ ಎರಡು ತೊಲಿ ರೀ, ಎರಡು ಅಡಿಸ್ ತೊಲಿ.
ಹ್ಞೂ ರೀ. ಅದು ಜಗಲಿ ಮ್ಯಾಗ ಇಟ್ಟಿದ್ದೇನೆ ದೀಪ ರೀ?
ಹ್ಞೂ, ಜಗಲಿ ಮೇಲೆ ಇಟ್ಟಿದ್ದೇವೆ ರೀ.
ಹಾಂ ರೀ.
ಅದೇ ಪೂಜೆ ಮಾಡಿ ಅದೇ ಜಗಲಿ ಮೇಲೆ ಇಟ್ಟಿದ್ದೆವು. ಅದು ನೋಡೇ ಇಲ್ಲ ನಾವು. ಅದು ಬರೋದಾಗ ಹಂಗೆ ಸುಟ್ಕೇಸದ ಕಾಗದ ಪತ್ರ ಸುಟ್ಕೇಸ್ನಾಗೆ ಇಟ್ಟಿದ್ದೀವಿ ಎಲ್ಲ.
ಹಾಂ ರೀ. ಅವೆಲ್ಲ ಸುಟ್ಟಾವ ರೀ?
ಹಾಂ, ಸುಟ್ಕೇಸ್ನಾಗೆ ರೊಕ್ಕ ಇದ್ದವು ರೀ ಅವು ಎಲ್ಲ ಕಾಗದ ಪತ್ರ ರೊಕ್ಕ ಬಂಗಾರ
ಹಾಂ.
ಇವ್ ನೋಡ್ರಿ, ಚೆಕ್ ಇದಾಗ ನೋಡ್ರಿ ಎಲ್ಲ.
ಎಲ್ಲ ಅಲ್ಲೇ ಇದ್ದವು.
ಹಾಂ. ಮತ್ತು
ಒಳಗೆ ಕಾಳತೇನು ಏನು ಇದ್ದು ಏನ್ರಿ?
ಒಂದ್ ಚೀಲ ಮೆಣಸೇ ಇದ್ದು ರೀ. ಒಂದ್ ಚೀಲ ಮೆಣಸು, ಹಾಂ, ಅವು ಸುಟ್ಟಾವ.
ಅವು ಸುಟ್ಟವ್ರಿ.
ಒಂದ್ ಚೀಲ ಮೆಣಸೆ ಸುಟ್ಟಾವ.
ಹ್ಞೂ, ಸುಟ್ಟಾವ ಅಲ್ಲಿ ಬರ್ಕಿದವ್ರು.
ಟಿ ವಿ ಗಿವಿ ಇದ್ವು ಏನು ರೀ?
ಇಲ್ಲ, ಟಿ ವಿ ಗಿವಿ ಏನಿಲ್ಲ ರೀ.
ಹಾಂ ರೀ.
ಟಿ ವಿ ಗಿವಿ ಅವು ಏನಿಲ್ಲ.
ಆರು ಲಕ್ಷದಾಗ ಒಂದ್ ಲಕ್ಷ ಒಬ್ರಿಗೆ ಕೊಡೋರು ಕೊಟ್ಟಿದ್ದೆವು, ಐದು ಲಕ್ಷ ಇದ್ದು ರೀ ಏನೋ.
ಹಾಂ ರೀ. ಎಲ್ಲಿ ತಂದಿದ್ರಿ?
ಬ್ಯಾಂಕ್ನಾಗ ತೊಗೊಂಬಂದಿದ್ರಿ.
ಬ್ಯಾಂಕ್ನಾಗ ರೀ?
ಹಾಂ, ಒಬ್ರಿಗೆ ಪೈಪ್ ಲೈನ್ ಮಾಡ್ಬರ್ತೇವೆ ತೊಗೊಂಬಂದಿದ್ದೇವೆ ರೀ.
ಹ್ಞೂ ರೀ. ನಿಮ್ಮ ಹೆಸ್ರು ಏನು ರೀ?
ನನ್ನ ಹೆಸರು ಸಿದ್ದಪ್ಪ ಅಧಿಕಾರಿ.
ಹ್ಞೂ ರೀ.
ಎಲ್ಲ ಅಷ್ಟು ಖಲಾಸ್ ಆಗ್ಯಾವ ನೋಡು, ಹಚ್ಕೊಳಕ್ಕೆಲ್ಲ ಹಸ್ಕೊಳಕ್ಕೆಲ್ಲ ಅಷ್ಟು ಖಲಾಸ್, ಏನೇನು ಉಳ್ದಿಲ್ಲ ರೀ.
ಹಾಂ ರೀ.
ಜೋಳ ಕಾಳ ಏನೂ ಇಲ್ಲೇನ್ರಿ?
ಹಾಂ, ಜೋಳ ಕಾಳು ಇದ್ದಿತ್ತೇ ರೀ. ಜೋಳ ಕಾಳು ಮಗ್ಗಲ್ಗೆ ಬೇರೆ ಅದ.
ಜೋಳಕ್ಕ ಎಲ್ಲ ಸೆಪ್ರೇಟ್ ಇದಾವ್ರಿ.
ಹಾಂ, ಸಪ್ರೇಟ್.
ಹಾಂ ರೀ. ಹ್ಞೂ ರೀ.
ಸುಟ್ಟಾವ ನೋಡ್ರಿ ಇಲ್ಲೆಲ್ಲ ಜರ್ಮನಿ.
ಇವೆಲ್ಲ ಜರ್ಮನಿ ಸಹಿತ ಎಲ್ಲ ಕರಿ ಹೋಗ್ಯಾವ್ರಿ ಪಳಿಯೋದು.
ಹ್ಞೂ ರೀ.
ಎಲ್ಲ ಸೂಟ್ಕೇಸ್ದಾಗ ರೊಕ್ಕ ಪಿಕ್ಕ ಇಟ್ಟಿದ್ರಿ. ಅವು ಮತ್ತು ಅವು ಹೆಣ್ಮಕ್ಳಿಗೆ ಕೇಳ್ರಿ, ಅವು ಗುಡ್ ಸಾಮಾನು ಪೀಮಾನು ಎಲ್ಲ ಇದ್ದು ಹತ್ರ ಆಕಿ.
ಅವನು ಸುಟ್ಟಾವ ಹೇಳ್ರಿ ಅವು.
ಅವು ಎಷ್ಟು ತೊಲೆ ಇದ್ದು ರೀ?
ಆಕೆ ಆಕೆ ಸುಜಾಕಿ
ಅವು ಅವು ಎರಡು ಅಡಿಸಿ ತೊಲಿದ್ರು.
ಹಾಂ ರೀ.
ಕೇಳಿ, ನಮಗೆ ಗೊತ್ತಿಲ್ಲ ರೀ ಅವು ಎಟ್ಟ ನೋಡಿ ಕೇಳ್ರಿ.
ಹಾಂ.
ಸುಜಾ, ನೀನು ಮಾತಾಡ ಮಾತಾಡದ್ರ.
ನಂಬರ್ ಮೇಲೆ ಹೊಂಟು ಬಿಡು.
ನಾವು ಆಧಾರ್ ಕಾರ್ಡ್ ಅದು ಎಲ್ಲರದು ಒಟ್ಟು. ಅದು ಬ್ಯಾಗ.
ಅಲ್ಲ, ಕರಿ ಬ್ಯಾಗ್ ಸುಟ್ಟದ. ಇದು ಈಚೆ ಕಡೆ, ಇದ್ರಾಗ ಒಂದು, ಅದ್ರಾಗ ಒಂದು. ಬಂಗಾರ ಅದ್ರಾಗ ಇಟ್ಟೀನಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.